ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ನೋಡಿ ಇದನ್ನೆಲ್ಲ ಉಪಯೋಗಿಸ್ಕೋಬೇಕು ನೀವು ಉಪಯೋಗಿಸ್ಕೊಂಡು ಹೆಚ್ಚು ಬೆಳೆಯೋಕೆ ಈಗ ಕೆಆರ್ ನಗರ ಇದೆಯಲ್ಲ ಹೆಚ್ಚು ಭತ್ತ ಬೆಳೀತಕ್ಕಂಥ ಪ್ರದೇಶ ಹೆಚ್ಚು ಭತ್ತ ಬೆಳೀತಕ್ಕಂಥ ಪ್ರದೇಶ ಈ ಯಂತ್ರೋಪಕರಣಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಜನ ಆಕ್ರೋಶ ಇರ್ತಕ್ಕಂಥದ್ದು ರಾಜಕೀಯವಾಗಿ ಹೊರ್ತು ಜನರಲ್ಲಿ ನಿಜವಾಗಿ ಆಕ್ರೋಶ ಇಲ್ಲ ನಿಮಗೆ ಆಕ್ರೋಶ ಇದ್ದಿದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೆ ಆರ್ ನಗರದಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರಲಿಲ್ಲ ಜನರಿಗೆ ಸಂತೋಷ ಇರೋದ್ರಿಂದ ತೃಪ್ತಿ ಇರೋದ್ರಿಂದ ಈ ಸರ್ಕಾರದ ಮೇಲೆ ಅಭಿಮಾನ ಇರೋದ್ರಿಂದ ಈ ಸರ್ಕಾರ ಕೆಲಸ ಮಾಡ್ತದೆ ಕೊಟ್ಟ ಮಾತಿನಂತೆ ನಡ್ಕತ್ತದೆ ಈಗ ಯಾಕಂದ್ರೆ ನಾನು ಇದನ್ನು ಸುಳ್ಳು ಹೇಳಕ್ ಹೋಗೋದಿಲ್ಲ ಕಳೆದ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ನಾನು ಅಧಿಕಾರದಲ್ಲಿದ್ದಾಗ ನೂರ ಅರವತ್ತೈದು ಭರವಸೆಗಳನ್ನ ಕೊಟ್ಟಿದ್ದ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿದ್ದೇವೆ ನಾವು ಮ್ಯಾನಿಫೆಸ್ಟೋನಲ್ಲಿ ಏನು ಭರವಸೆಗಳು ಕೊಟ್ಟಿದ್ದೋ ಅದು ಅಲ್ಲದೆ ಅವುಗಳಲ್ದೇನೆ ಮೂವತ್ತು ಕಾರ್ಯಕ್ರಮಗಳನ್ನ ಅಡಿಷನಲ್ ಆಗಿ ಕೊಟ್ಟಿದ್ದೇವೆ ಈಗ ಐನೂರ ತೊಂಬತ್ಮೂರು ಕಾರ್ಯಕ್ರಮಗಳನ್ನ ಐನೂರ ತೊಂಬತ್ಮೂರು ಕಾರ್ಯಕ್ರಮಗಳನ್ನ ಈ ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ಕೊಟ್ಟಿದ್ದು ಈಗಾಗಲೇ ಎರಡು ವರ್ಷ ತುಂಬಿದೆ ಎರಡು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಇನ್ನು ಉಳಿದ ಮೂರು ಮೂರು ವರ್ಷದ ಅವಧಿ ಇದೆ ನಮಗೆ ಈ ಮೂರು ವರ್ಷದಲ್ಲಿ ಉಳಿದ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ ಆ ವಿಶ್ವಾಸ ನನಗಿದೆ ಅಂತಕ್ಕಂಥ ಮಾತುಗಳನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಿಜೆಪಿಯವರು ಏನು ಮಾಡಲಿಲ್ಲ ಲೂಟಿ ಹೊಡೆದು ಹೊಂಟೋದ್ರು ಲೂಟಿ ಹೊಡೆದು ಹೊಂಟೋದ್ರು ಅವರು ಅಧಿಕಾರದಲ್ಲಿ ಇದ್ದಾಗ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಹಣ ಇಲ್ದೇನೆ ದುಡ್ಡು ಇಲ್ದೇನೆ ಮಂಜೂರಾತಿ ಕೊಟ್ಟುಬಿಟ್ರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಗೆ ಮಂಜೂರಾತಿ ಇಲ್ದೇನೆ ಹಣ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿದ್ರು ಯಾಕೆ ಗೊತ್ತಾ ದುಡ್ಡು ಹೊಡಿಲಿಕ್ಕೋಸ್ಕರ ದುಡ್ಡು ಹೊಡಿಲಿಕ್ಕೋಸ್ಕರ ಆ ಎಲ್ಲ ಭಾರ ನಮ್ಮ ಮೇಲೆ ಬಿದ್ದುಬಿಡ್ತು ಬಸವರಾಜ್ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಾಗ ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ ರೂಪಾಯಿಗಳಿಗೆ ಮಂಜೂರಾತಿಯನ್ನು ಕೊಟ್ಟರು ಎಂ ಎಲ್ ಎಗಳಿಗೆ ಒಂದು ಲಕ್ಷದ ಅರವತ್ತಾರು ಸಾವಿರ ಕೋಟಿ ಇವನ್ನೆಲ್ಲ ಇಂಥ ಭಾರ ಒತ್ಕೊಂಡು ನಾವು ಎಲ್ಲ ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಇನ್ನೂ ಕೂಡ ಮಾಡ್ತೇವೆ ರವಿಶಂಕರ್ ಇನ್ನು ಮೂರು ವರ್ಷ ಈ ಅವಧಿನಲ್ಲಿ ಮೂರು ವರ್ಷ ಎಂ ಎಲ್ ಆಗಿರ್ತಾರೆ ಮೂರು ವರ್ಷ ಎಂ ಎಲ್ ಎ ಆಗಿರ್ತಾರೆ ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು ನಗರದಲ್ಲಿ ನಗರದಲ್ಲೆಲ್ಲ ಹಾಳು ಮಾಡಿದ್ರು ಅವ್ರಿಗೆ ಬಂದಿದ್ದಾರೆ ಒಳ್ಳೆ ವ್ಯಕ್ತಿ ಅವರನ್ನ ಮುಂದಿನ ಚುನಾವಣೆ ಕೂಡ ನೀವು ಆಶೀರ್ವಾದ ಮಾಡಬೇಕು ಕೆಲಸಗಾರ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ ಕೆಲಸ ಮಾಡಲಿಕ್ಕೆ ಇವತ್ತು ಬರೀ ಬೋಸರಾಜು ನೀರಾವರಿ ಒಂದರಲ್ಲಿ ನೂರ ತೊಂಬತ್ತೇಳು ಕೋಟಿ ನೂರ ತೊಂಬತ್ತೇಳು ಕೋಟಿ ಬಹಳ ವರ್ಷಗಳಿಂದ ನೆನಪುದು ಬಿದ್ದವು ಹೊಸ ಕಾಮಗಾರಿ ಎಲ್ಲ ಶಂಕುಸ್ಥಾಪನೆ ಆಗವು ಇವೆಲ್ಲ ಸೇರಿ ಉದ್ಘಾಟನೆ ಶಂಕುಸ್ಥಾಪನೆ ಉದ್ಘಾಟನೆ ಆಗ್ತಕ್ಕಂಥವೆಲ್ಲ ಸೇರಿ ನೂರ ತೊಂಬತ್ತೇಳು ಕೋಟಿ ನೂರ ತೊಂಬತ್ತೇಳು ಕೋಟಿ ನೋಡಿ ಬೆಲೆ ಏರಿಕೆ ನಮ್ಗೆ ಆಗಿದೆ ಅಂತ ಹೇಳ್ತಾರೆ ನಾವು ಹಾಲಿನ ದಾರ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದ್ರು ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿ ನಾವು ಒಂದು ರೂಪಾಯಿನೂ ಸರ್ಕಾರ ತಗೊಳ್ಳಲಿಲ್ಲ ಕೆ ಎಮ್ ಎಫ್ ತಗೋಬೇಡಿ ಅಂತ ಹೇಳಿದೆ ಯೂನಿಯನ್ ತಗೋಬೇಡಿ ಅಂತ ಹೇಳಿದೆ ಸಂಪೂರ್ಣವಾಗಿ ರೈತರಿಗೆ ಅದನ್ನು ವರ್ಗಾವಣೆ ಮಾಡಿ ಅಂತ ಹೇಳಿದೆ ನಾನು ರೈತರಿಗೆ ವರ್ಗಾವಣೆ ಮಾಡಿದೀವೋ ಇಲ್ಲ ಹಾ ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ ಇಲ್ಲೇ ವೆಂಕಟೇಶ ಇದ್ದಾನೆ ಪಸಂಗೋಪನೆ ಸಚಿವ ವೆಂಕಟೇಶ ಇದ್ದಾನೆ ವೆಂಕಟೇಶ್ ಮತ್ತು ರಾಜಣ್ಣ ಒತ್ತಾಯ ಮಾಡಿದ್ರು ಐದು ಐದು ರೂಪಾಯಿ ಕೊಡಬೇಕು ಆರು ರೂಪಾಯಿ ಕೊಡಬೇಕು ರೈತರಿಗೆ ಅಂತ ಹೇಳಿದ್ರು ಆದರೆ ನಾನು ಹೇಳಿದೆ ஐது ரூபாய் நாலு ரூபாய் எல்லாம் ஜாஸ்தி ஆகது நாலு ரூபாய் மாரண இஷ்ட மாராட்ட பக்கிந்த நம்ம கடுமே பக்கி கடுமே இது பக்கம் ஐவத்தெர்டு ரூபாய் கிந்த ஜாஸ்தி இது மாராட்டை நம்ம நல்ல ரூபாய் மாராட்டை சோ இத ನಾವು ಏನೇನು ಹೆಚ್ಚಿಗೆ ಮಾಡಿದ್ದೋ ಈಗ ಬಿ ಜೆ ಪಿ ಅವರು ಅವ್ರು ಹೆಚ್ಚಿಗೆ ಮಾಡಿರೋದನ್ನ ನರೇಂದ್ರ ಮೋದಿ ಅವರು ಹೆಚ್ಚಿಗೆ ಮಾಡಿರೋದನ್ನ ಮಾತಾಡೋದೇ ಇಲ್ಲ ನಿಮಗೆ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ಡೀಸೆಲ್ ಮೇಲೆ ಎಕ್ಸೈಸ್ ಡ್ಯೂಟಿ ಮೂರು ರೂಪಾಯಿ ಮನಮೋಹನ್ ಸಿಂಗ್ ಅವರು ಇದ್ದಾಗ ಮೂರು ರೂಪಾಯಿ ನಲವತ್ತೈದು ಪೈಸೆ ಇತ್ತು ಇವರು ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಮೂವತ್ತ ಎಂಟು ರೂಪಾಯಿ ಅಲ್ಲ ಮೂವತ್ತೆರಡು ರೂಪಾಯಿ ಮೂವತ್ ಮೂರು ರೂಪಾಯಿ ನಲವತ್ತೈದು ಪೈಸೆಯಿಂದ ಮೂರು ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಎಂಬತ್ತು ಪೈಸೆ ಆಗೋಯ್ತು ಅವತ್ತು ಡೀಸೆಲ್ ಬೆಲೆ ಎಷ್ಟಿತ್ತು ಗೊತ್ತಾ ನಲವತ್ತಾರು ರೂಪಾಯಿ ಇವತ್ತೆಷ್ಟಿದೆ ಆ ತೊಂಬತ್ತೊಂದು ರೂಪಾಯಿ ಯಾರು ಹೆಚ್ಚು ಮಾಡದ್ದು ಇದನ್ನ ನಾವ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಮುಂಚಿತವಾಗಿ ಇವತ್ತು ನೂರ ಎರಡು ರೂಪಾಯಿ ನೂರ ಎರಡು ತಾನೆ ಪೆಟ್ರೋಲು ನೂರ ಎರಡು ರೂಪಾಯಿ